ಕೊಡುಗೆ ಕೊಡೋದಕ್ಕೋಸ್ಕರ ಸಿನಿಮಾನ ಆಯ್ಕೆ ಮಾಡ್ಕೊಂಡ್ರಿ ಅಂತ ಹೇಳಿದ್ರಿ. ಸಿನಿಮಾನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಶೈಕ್ಷಣಿಕ ಜೀವನದಿಂದ, ಅಂದ್ರೆ ಎಜುಕೇಶನ್ ಫೀಲ್ಡ್ ಇಂದ ಸಿನಿಮಾನೇ ಯಾಕೆ ನೀವು ಚಾಯ್ಸ್ ಮಾಡಿದ್ರಿ ಅಂತ?
Yeah, thank you. C ಹಾ ಏನಂತ ಹೇಳಿದ್ರೆ, ಈಗ ಶಿಕ್ಷಣದಲ್ಲಿ ನಾವು ಬೇರೆ ಥರದ ಮಾಡ್ತಾನೆ ಇರ್ತೀವಿ, ಎಲ್ಲ ಥರದ ಸರ್ವಿಸ್ಗಳು ಏನೇನು ಬೇಕಾಗಿದೆ ರಿಕ್ವೈರ್ಮೆಂಟು. ಇದೊಂದು ಥರದ ಒಂದು ಮೀಡಿಯಾ ಅಷ್ಟೇನೆ, ಒಂದು ರೀಚ್ ಆಗ್ಲಿಕ್ಕೆ. ಈಗ ಎಷ್ಟು ಜನ ಸಿನಿಮಾದವರು ಶಿಕ್ಷಣ ಕ್ಷೇತ್ರಕ್ಕೆ ಹೋಗ್ತಾ ಇದ್ದಾರೆ, ಅಥವಾ ಫಿಲ್ಮ್ ಆರ್ಟಿಸ್ಟ್ಗಳು ರೆಸ್ಟೋರೆಂಟ್ಸು, ಜಿಮ್ಸು ಏನೇನು ಓಪನ್ ಮಾಡ್ತಿದ್ದಾರೆ. ಒಂದಕ್ಕೆ ಯಾವುದಕ್ಕೂ ಲಿಮಿಟೇಷನ್ಸ್ ಅಥವಾ ಬೌಂಡ್ರಿ ಯಾವುದಕ್ಕೂ ಇಲ್ಲ, ಅದಕ್ಕೆ ಹೋಗ್ಬಾರ್ದು ಇದಕ್ಕೆ ಹೋಗ್ಬಾರ್ದು ಅಂತ. So expansion is always good for the good reasons. So ಹಾಗಾಗಿ ನಾನು ಶುರು ಮಾಡ್ತೀನಿ.
ಈ ಸಿನಿಮಾ ಅಂದ್ರೆ ಈ ತಾಯವ್ವ ಸಿನಿಮಾ ಹೆಣ್ಣು ಮಕ್ಕಳು ಎಷ್ಟು ನೋವನ್ನ ಅನುಭವಿಸ್ತಾರೆ ಅದನ್ನ ಹೈಲೈಟ್ ಮಾಡುವಂತದ, ಅಂದ್ರೆ ಹೆಣ್ಣಿಗೆ ಎಷ್ಟು ಸವಾಲಿದೆ ಅನ್ನುವಂಥದ್ದನ್ನ ತೋರಿಸುವಂತದ, ಅಥವಾ ಸಮಾಜದಲ್ಲಿ ಹೆಣ್ಣಿಗೆ ಎಷ್ಟು ಪ್ರಾಮುಖ್ಯತೆ ಇರಬೇಕು ಅನ್ನುವಂಥದ್ದನ್ನ ಹೈಲೈಟ್ ಮಾಡೋದಾ?
ಎರಡುವೆ. ನೀವು ಎರಡು ಸೇರಿಸಿ ಕ್ವೆಶ್ಚನ್ ಕೇಳಿದ್ದೀರಾ, ಎರಡೂ ಇದೆ. ಒಂದು ಪ್ರಾಮುಖ್ಯತೆ ಕೊಡಬೇಕು ಅಂತನೂ ಒಂದಿದೆ, ಆಮೇಲೆ ಅದರದ ಚಾಲೆಂಜಸ್ ಫೇಸ್ ಮಾಡ್ತಾ ಇರೋದು ಕೂಡ ಇದೆ, ಎರಡೂ ಇದೆ.
ಮ್ಯಾಮ್, ಇಲ್ಲಿ ಇಲ್ಲಿ ಮ್ಯಾಮ್, ಮ್ಯಾಮ್ ಇಲ್ಲಿ ಇಲ್ಲಿ ಮ್ಯಾಮ್, ಇದು ಸ- ಸಮಾಜದಲ್ಲೇ ಈ ಕತೆ ಎಷ್ಟು ಇಂಪ್ಯಾಕ್ಟ್ ಬೀಳುತ್ತೆ ಸೊಸೈಟಿಗೆ, ಹೇಗೆ ಇಂಪ್ಯಾಕ್ಟ್ ಆಗ್ಬೋದು?
ಹಾ, ಹಾಯ್. ತುಂಬಾನೇ ಇಂಪ್ಯಾಕ್ಟ್ ಆಗುತ್ತೆ. ಯಾಕೆ ಅಂತಂದ್ರೆ ಎಲ್ಲಾ ಫೀಲ್ಡಲ್ಲೂ ಎಲ್ಲ ವಿಮೆನ್ಸ್ಗೆ ಬರ್ಲಿಕ್ಕೆ ಟ್ಯಾಲೆಂಟ್ ಇದ್ದೇ ಇದೆ. ಆದರೆ ಎಷ್ಟೊಂದು ಟ್ಯಾಲೆಂಟ್ ಒಂದೊಂದ್ಸರಿ ಅವರ ಪರಿಸ್ಥಿತಿಯಿಂದ ಅವ್ರ ಮುಂದೆ ಬರ್ಲಿಕ್ಕೆ ಆಗೋದಿಲ್ಲ. ಬಟ್ ನಾನು ಹೇಳ್ತೀನಿ, ಈಗಿನ ಕಾಲದಲ್ಲಿ men are very very supportive to the women. I definitely agree with that. ಯಾವ ಫೀಲ್ಡ್ಗೆ ಹೋಗ್ಲಿ ಮೆನ್ ತುಂಬಾ ಸಪೋರ್ಟ್ ಕೊಡ್ತಾರೆ, ಅದು ಡೌಟೇ ಇಲ್ಲ. ಬಟ್ ಒಂದ್ ಸ್ಟೋರಿ ಗೊತ್ತಿದೆಯಲ್ಲ ನಿಮ್ಗೆ, ಅರ್ಧನಾರೀಶ್ವರಂದು. ಅರ್ಧನಾರೀಶ್ವರದಲ್ಲಿ ಆ, ಒಂದು ಪಾರ್ವತಿ ಆ ಇವ್ರ ಹತ್ರ ಒಂದು ಋಷಿಗಳ ಹತ್ರ ಕಲಿಯಕ್ ಹೋದಾಗ ವಿದ್ಯೆನ, ಅವ್ರು ನೀನು ಹೆಣ್ಣು, ನಿನಗೆ ಇದು ಜ್ಞಾನ ಹೇಳ್ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಆಗ ಶಿವನ್ ಮರೆಗೆ ಹೋಗ್ಬಿಟ್ಟು ಶಿವ ಅರ್ಧನಾರೀಶ್ವರ ರೂಪ ತಗೊಂಡು ಬಂದು, ಅಂದ್ರೆ ಆಗಿನ ಕಾಲದಲ್ಲೂ ಕೆಲವ್ರು ಮೆನ್ ಇದು ಮಾಡ್ತಿದ್ರು, ಇನ್ ಕೆಲವರು ಸಪೋರ್ಟ್ ಮಾಡ್ತಿದ್ರು. ಬಟ್ ಈಗ ತುಂಬಾ ಅರ್ಧನಾರೀಶ್ವರಗಳು ಜಾಸ್ತಿ ಆಗೋಗಿದ್ದಾರೆ, ಅಂದ್ರೆ ಬಹಳ ಸಪೋರ್ಟ್ ಮಾಡ್ತಾರೆ ಎಲ್ಲಾ ಫೀಲ್ಡ್ ಅಲ್ಲೂ. ಹೆಣ್ ಹೆಣ್ಣು ಮಕ್ಕಳು ಬರ್ಲಿಕ್ಕೆ ಕಾರಣ ತುಂಬಾನೇ they are really really men are becoming very very supportive to women. Thank you so much for every all the men over here.
Ma'am, ಈ ಮೂವಿ ಆಕ್ಚುಲಿ ಇನ್ ಸಿಟೀಸ್ ಅಲ್ಲಿ ನಾವು ನೋಡಿದ್ರೆ ನೀವು ಹೇಳ್ದಂಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಮೆನ್ನು. ಆದ್ರೆ ಹಳ್ಳಿಗಳಲ್ಲಿ ಈ ಆ, ಹೆಣ್ಣು ಮಕ್ಕಳು ಬೇಡ ಅನ್ನೋ ಕಾನ್ಸೆಪ್ಟ್ ಇನ್ನೂ ಇದೆ. ಸೊ ನೀವು ಮೂವಿ ಮಾಡೋದ್ರಿಂದ ಹಳ್ಳಿ ಜನಕ್ಕೆ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ?
ಇವಾಗ ನೋಡಿ, ಎಲ್ಲ ಹಳ್ಳಿ ಎಲ್ಲ ಸಿಟಿ ಅವ್ರನ್ನೇ ಕಾಪಿ ಮಾಡ್ತಾ ಇದ್ದಾರೆ. ಯಾವ್ದನ್ನ ಕಾಪಿ ಮಾಡ್ತಿಲ್ಲ ಹೇಳಿ? Everything they are copying. Food ಆಗಲಿ ಅಥವಾ ಡ್ರೆಸ್ಸಿಂಗ್ ಸ್ಟೈಲ್ ಆಗಲಿ ಅಥವಾ ಎಜುಕೇಶನ್ ಆಗಲಿ, ಎವ್ರಿಥಿಂಗ್ they are copying ಅಲ್ವಾ ಅರ್ಬನ್. ಸೊ ಅದೇ ರೀತಿ ಈ ಮೆಸೇಜ್ ಕೂಡ ಅವ್ರಿಗೆ ಹೋಗೇ ಹೋಗುತ್ತೆ. ಈ ಮೆಸೇಜ್ ಹೋಗಿ ಇದು ಅವರ ಚೇಂಜ್ ಆಗ್ತಾರೆ ಅಂತ ನಾವು ಮಾಡ್ತಾ ಇರೋದು. ಅವ್ರಿಗೆ ರೀಚ್ ಆಗ್ಲಿ ಥ್ರೂ ಇದರಿಂದ ಅಂತ, ಸಿಟಿಯಿಂದ.
ಈ ಬೇರೆ ಹಳ್ಳಿಯವ್ರಿಗೆ ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ ರೀಚ್ ಮಾಡ್ಸಕ್ಕೆ?
ಅವ್ರಿಗೆ ರೀಚ್ ಮಾಡಕ್ ನಾವು ಅವ್ರಿಗೆ ಮೂವೀಸ್ ಎಲ್ಲ ಸ್ಕ್ರೀನ್ ಮಾಡ್ತೀವಿ, ಒಂದೊಂದು ಪ್ಲೇಸಲ್ಲಿ ಹೋಗ್ಬಿಟ್ಟು ಅದೆಲ್ಲ ಮಾಡಬೇಕು ಅಂತ ಇದೀವಿ ನಾವು ಪ್ಲಾನ್ಸ್.
ಓಕೆ ಮೇಡಮ್, ಈ ಕಡೆ left side.
Yeah
Okay, so ನೀವಿಲ್ಲಿ ಮೇಜರ್ ರೋಲ್ ಅನ್ನ ಪ್ಲೇ ಮಾಡ್ತಾ ಇದ್ದೀರಾ. ಸೊ ನೀವಿದು ಮೊದಲನೇ ಸಲ ಆಕ್ಟಿಂಗ್ ಮಾಡ್ತಾ ಇರೋದಾ? ಏನಾದ್ರೂ ಪ್ರಿಪ್ರೇಷನ್ ಆತರ ಏನಾದ್ರೂ ಇತ್ತಾ ಮ್ಯಾಮ್, ಹೇಗೆ?
ಡೆಫಿನೆಟ್ಲಿ ಇದು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ನನಗೆ ಪ್ರಿಪ್ರೇಷನ್ ಬೇಕಾಯಿತು. ನನಗೆ ಡಿಕ್ಷನ್ ಇದು ತೊಂದರೆ ಇತ್ತು, ಯಾಕೆಂದರೆ ಅದು ಸಹ ತುಂಬ ರೂರಲ್ ಲ್ಯಾಂಗ್ವೇಜಲ್ಲಿ ಮಾತಾಡಬೇಕಾಗಿತ್ತು, ಡಿಕ್ಷನ್ ತೊಂದರೆ ಇತ್ತು. ಹಾಗಾಗಿ ಅದಕ್ಕೆ ಎಲ್ಲ ಟ್ರೈನಿಂಗ್ ತಗೊಂಡೆ, ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ಈಸಿ ಆಯಿತು ನನಗೆ.
Okay
ನನ್ನ ಕನ್ನಡ ಮಾತಾಡೋದೇನು ಕಷ್ಟ ಇಲ್ಲ, ಆದರೆ ಆ ಡಿಕ್ಷನ್ ರೂರಲ್ ಲ್ಯಾಂಗ್ವೇಜ್ ಇತ್ತಲ್ಲ, ಅದು ಸ್ವಲ್ಪ ಕಷ್ಟ ಇತ್ತು ನನಗೆ ಮಾತಾಡಲಿಕ್ಕೆ. ಅದ್ರದ್ದು ಟ್ರೈನಿಂಗ್ ಮಾಡ್ಕೊಂಡಿದ್ದೀನಿ.
okay so Bhama Harish sir ಈ ಸಿನಿಮಾನ ಸಜೆಸ್ಟ್ ಮಾಡಿದ್ರ ಸರ್? ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾತಾಡೋದಾದ್ರೆ.
ಆ್ಯಕ್ಚುಲಿ ಇದು ನಮ್ಮ ಗೀತಾ ಮೇಡಮ್ ಮತ್ತು ಪದ್ಮಾವತಿ ಅವ್ರ ಪ್ರೊಡಕ್ಷನ್ ಅಲ್ಲಿ ನಡೆದಿದ್ದು. ಟೋಟ್ಲಿ ಓವರಾಲ್ ಸಬ್ಜೆಕ್ಟಿಂದ ಹಿಡ್ದು ಪ್ರತಿಯೊಂದು ಹಂತದಲ್ಲೂ ನಾನು ಮೇಡಮ್ ಅವರಿಗೆ, ಮೇಡಮ್ ಆ್ಯಕ್ಚುಲಿ ಹಿಂದೆ ಇವರು ವಯಸ್ಸಲ್ಲಿದ್ದಾಗ ಹೀರೋಯಿನ್ ಆಗಬೇಕು ಅಂತೇಳಿ ಭಾಳ ಆಸಕ್ತಿ ಇತ್ತು ಅವ್ರಿಗೆ. ಆ್ಯಕ್ಚುಲಿ ಮುರಳಿ ಸಿದ್ಲಿಂಗ ಅವರ ಮಗಳು ಮಗ ಮುರಳಿ ಅವರ ಜೊತೆಗೆ ಆ್ಯಕ್ಟ್ ಮಾಡ್ಬೇಕನ್ನೋದು ಒಂದು ಆಫರ್ ಬಂದಿತ್ತು.
ಆಫರ್ ಬಂದಿತ್ತು ಅಲ್ಲ, ಆಸೆ ಅಲ್ಲ, ಆಫರ್ ಬಂದಿತ್ತು. ಇಲ್ಲ ಇಲ್ಲ ಬಂದಿತ್ತು, ಆಫರ್ ಬಂದಿತ್ತು, ನಾನು ಮಾಡಲಿಲ್ಲ.
ಸೊ ಹಂಗಾಗಿ ಆ ಆಫರು ಅವಾಗ ಅವರು ಕೆಲವೊಂದು ವಿಚಾರಗಳಿಂದ ಮನಸ್ಸಲ್ಲಿ ಹಂಗೆ ಇಟ್ಕೊಂಡು ಆ ಒಂದು ವಿಚಾರನ ಪದ್ಮಾವತಿ ಹತ್ರ ಶೇರ್ ಮಾಡಿದಾಗ ಆ ಒಂದು ಶೇರಿಂಗಲ್ಲಿ ಈ ಒಂದು ಸಿನಿಮಾ ಆಗಿದೆ ಅಷ್ಟೇ.
ತಾಯವ್ವ ಸಿನಿಮಾನೇ ಯಾಕೆ ಅವ್ರಿಗೆ ಸಜೆಸ್ಟ್ ಮಾಡ್ಬೇಕನ್ನಿಸ್ತು? Because ಅವರು ಕೂಡ ಎಜುಕೇಶನ್ ಫೀಲ್ಡ್ ಅಲ್ಲಿ ಒಂದು ರೋಲ್ ಮಾಡೆಲ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈಗ ಗೀತಾಪ್ರಿಯಾ ಮ್ಯಾಮ್ ವೆಲ್ ನೋನ್, ಎಲ್ಲರಿಗೂ ಕೂಡ ಗೊತ್ತಿರೋರೆ. ಸೊ ಈ ಸಬ್ಜೆಕ್ಟ್ ನ ಯಾಕೆ ಅವ್ರಿಗೆ ಸಜೆಸ್ಟ್ ಮಾಡ್ಬೇಕಂತ ಅನ್ಸ್ತು ನಿಮ್ಗೆ?
ಆ ಸಬ್ಜೆಕ್ಟು ಅವ್ರ ವಯಸ್ಸಿಗೆ ಕರೆಕ್ಟ್ ಮ್ಯಾಚ್ ಆಗ್ತಾ ಇತ್ತು. ಯಾಕಂದರೆ ಮೇಡಮ್ ಮ್ಯಾಚ್ಗೆ ಇವಾಗ ಮರ ಸುತ್ತೋದು ಕರೆ ಇದು ಮಾಡೋಕ್ಕಾಗಲ್ಲ, ಕಷ್ಟ ಆಗ್ತದೆ. ಅದಕ್ಕೆ ಆ ಒಂದು ಕ್ಯಾರೆಕ್ಟ್ರು ಮ್ಯಾಚ್ ಆಗ್ತಾ ಇತ್ತು, ಅದು ಅವರು ಮಾಡ್ಬೋದು ಅನಿಸ್ತು. ಸೊ ಹಂಗಾಗಿ ಸಜೆಸ್ಟ್ ಮಾಡಿ ಆ ಒಂದು ಕ್ಯಾರೆಕ್ಟರ್ ಟೋಟ್ಲಿ ಟೋಟಲಿ ಇನ್ವಾಲ್ವ್ ಆಗಿ, ಆಮೇಲೆ ಅವ್ರಿಗೆ ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್ಮು ಇತ್ತು. ಆ ಒಂದು ಕೆಲವೊಂದು ಆ ಹಳ್ಳಿ ಸೊಗಡನ್ನ ಒಂದು ಸಂಭಾಷಣೆಯಲ್ಲಿ ಹೇಳ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಆದರೂ ಮೇಡಮ್ ತುಂಬ ಇನ್ವಾಲ್ವ್ ಆಗಿ ಆ ಒಂದು ಡೈಲಾಗ್ಗೆ ಪ್ರತಿಯೊಂದು, ಆಮೇಲೆ ಆ ಒಂದು ಪರಿಸರಕ್ಕೆ ಹೊಂದ್ಕೊಂಡು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಮಾತ್ರ.
ಮೇಡಮ್, ಒಂದು ಡೈಲಾಗ್ ಹೇಳಿ, ಟ್ರೈ ಮಾಡ್ಬಿಡಿ.
ಹೇಳಿ.
ಈ ಸನ್ಮಾನದಲ್ಲಿ ಮತ್ತೊಂದು ತಮಗೆ ಹೇಳಲೇಬೇಕು, ನಗದು ಬಹುಮಾನವನ್ನು ಕೂಡ ಅವರು ಕೊಡ್ತಾ ಇದ್ದಾರೆ.
ವೇದಾವತಿ ಮೇಡಮ್ ದಯವಿಟ್ಟು ಬನ್ನಿ ಸ್ಟೇಜ್ ಮೇಲೆ. ರಾಧಿಕಾ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾ ವಿನಂತಿ. ರಾಧಿಕಾ. ಓಕೆ, ಒಂದು
ಏನಿಲ್ಲ, ಯಾವ್ದು ಕೊಟ್ರು ನಾವು ಅದಕ್ಕೆ ರೆಡಿ. ಹೆಣ್ಮಕ್ಳಿಗೆ ಪ್ರಾಮುಖ್ಯತೆ ಜಾಸ್ತಿ. ಫಸ್ಟು ನನಗೆ ಹೆಣ್ಮಗುನೇ, ಇವಾಗಲೂ ಎಕ್ಸ್ಪೆಕ್ಟ್ ಇರೋದು ಹೆಣ್ಣು ಪಾಪುನೇ ಆಗಲಿ ಅಂತಲೇ. ಅದರಲ್ಲೆಲ್ಲ ಏನಿಲ್ಲ,
ಓಕೆ. ಸೊ ಗಂಡಾದರೇನು ಹೆಣ್ಣಾದರೇನು, ಆದರೆ ಮೊದಲ ಆದ್ಯತೆ
ಹೆಣ್ಣಿಗೇನೆ, ಹೆಣ್ಣು ಪಾಪುಗೇನೆ.
ಹೆಣ್ಣು ಮಗುಗೆ ಬೇಕು ಅಂತನಾ? ಓಕೆ, ಸೊ ಇದಕ್ಕಿಂತ ಹಾಗೆ ನಂದಿನಿ ಕುಮಾರ್ ಅವ್ರಿಗೂ ಮೈಕ್ ಕೊಡಿ, ಅವರ ಅನಿಸಿಕೆ ಏನಿದೆ ತಿಳ್ಕೊಳ್ಳೋಣ.
ನಮಸ್ತೆ ಎಲ್ಲರಿಗೂ. ನಮಗೆ ಹೆಣ್ಮಗು ಗಂಡ್ಮಗು ಅಂತ ಭೇದ ಭಾವ ಯಾವುದೂ ಇಲ್ಲ. ಹೆಣ್ಮಗುನೇ ಜಾಸ್ತಿ ಪ್ರೀತಿ. ಯಾಕಂದರೆ ನನ್ನ ಮಗಳು ಇವಾಗ ಏಯ್ಟ್ ಇಯರ್ಸು, ಅವಳು ಮಾಡೋ ಕೇರಿಂಗ್ ನೋಡಿದ್ರೆ ನಂಗೆ ನಿಜ ನೆಕ್ಸ್ಟು ಹೆಣ್ಮಗುನೇ ಬೇಕು ಅನಿಸುತ್ತೆ. ಯಾಕಂದರೆ ಗಂಡು ಮಕ್ಕಳು ನೋಡ್ತೀವಿ ಅಕ್ಕಪಕ್ಕ ಮನೆಯವರು, ಅಷ್ಟು ಕೇರ್ನೆಸ್ಸು ಆ ಥರ ಏನಿಲ್ಲ. ಮಕ್ಕಳು ಅಪ್ಪ ಅವ್ರ ಪಾಡಿಗೆ ಆಟ ಆಡ್ತವೆ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಆದರೆ ನನ್ನ ಮಗಳು ತುಂಬ ಕೇರ್ ಮಾಡ್ತಾಳೆ ನನ್ನ. ಇವಾಗಂತೂ ಅಮ್ಮ ಹೆಣ್ಣು ಪಾಪುನೇ ಬೇಕು ಅಂತ ನನ್ನ ಹತ್ರ ಬಂದು ಹೇಳುತ್ತೆ. ಅದು ಅವ್ರ ಅಪ್ಪನ ಜೊತೆ ವಾದ ಮಾಡ್ತಾ ಇರ್ತಾಳೆ, ಇಲ್ಲ ನಮ್ಗೆ ಹೆಣ್ ಪಾಪುನೇ ಬೇಕು ಅಂದ್ಬಿಟ್ಟು ನನ್ನ ಹತ್ರ ಬಂದ್ಬಿಟ್ಟು ಹೆಣ್ ಪಾಪುನೇ ಬೇಕು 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 ಅಂತ ಹೇಳ್ತಾ ಇರ್ತಾಳೆ. ಅವಳು ಮಾಡೋ ಕೇರಿಂಗ್ಗೆ ಹೆಣ್ಮಗುನೇ ಬೇಕು. ಈ ಗಂಡು ಮಕ್ಕಳೆಲ್ಲ ನೋಡಿದೀವಿ ಇವಾಗ ಹೇಗೆ ಮಾಡ್ತಾರೆ ಅಂತ. ಅದು ನೋಡಿದ್ರೆ ಹೆಣ್ಮಗುನೇ ಪರವಾಗಿಲ್ಲ. ಗಂಡು ಮಗುಗಾದ್ರೆ ಆಸ್ತಿ ಮಾಡಬೇಕು, ಹೆಣ್ಮಕ್ಳಿಗೆ ಎಜುಕೇಶನ್ ಕೊಟ್ಟರೆ ಸಾಕು ಅವರೆಲ್ಲ. Thank you.
ಅಮ್ಮ ಓಕೆ, ಅವ್ರು ಬಹಳ ಸೈ.
ಕೈಯನ್ನು ಮೈಕ್ ಇಟ್ಕೊಂಡ್ಬಿಟ್ಟಿದ್ದೆ.
ಮಾತಾಡ್ತಾರೆ.
ನಮ್ಮೊಟ್ಟಿಗೆ ವೇದಿಕೆ ಮೇಲೆ ಮುಂದೆ ಮುಸ್ಕಾನ್. ಮುಸ್ಕಾನ್.
ಮೇಡಮ್, ಇಲ್ಲಿ ನೋಡಿ ಮೇಡಮ್. ನಿಮಿಷ ಹಂಗೆ.
ಈ ಒಂದು ಸಾಲನ್ನ ತಾವೆಲ್ಲರೂ ಒಟ್ಟಿಗೆ ಹೇಳ್ತೀರಾ? ಹೆಣ್ಣು ಮಕ್ಕಳೇ ಜೋರಾಗಿ ಒಟ್ಟಿಗೆ ಹೇಳಿ ಪ್ಲೀಸ್.
ಕೈಯ ಬಲಗೈ ಬಲಗೈ ಎತ್ತಬೇಕು ಹೆಣ್ಣು ಮಕ್ಕಳೇ.
ಬಲಗೈ ಎತ್ತಬೇಕು. ಓಕೆ.
ಹೆಣ್ಣು ಮಕ್ಕಳೇ ಶಕ್ತಿ,
ಹಾಂ, ready, one two three start.
ಹೆಣ್ಣು ಮಕ್ಕಳೇ ಶಕ್ತಿ, ಹೆಣ್ಣು ಮಕ್ಕಳೇ ಶಕ್ತಿ, ಹೆಣ್ಣು ಮಕ್ಕಳೇ ಶಕ್ತಿ ಹೇಳ್ತೀವಿ.
ಮೂರು ಸಲ ಹೇಳಿ. ಹಾಂ.
ಇವತ್ತು ಆಕ್ಚುಲಿ ಆನರ್ ಮಾಡಕ್ ಕರೆದಿದ್ದು. ನೆಕ್ಸ್ಟ್ ಟೀಸರ್ ರಿಲೀಸ್ ಟೈಮಲ್ಲಿ ನಾವು ಡೈಲಾಗ್ ಹೇಳ್ತೀವಿ ಅವರ. ಅದಕ್ಕೋಸ್ಕರ ಇವ್ರು ಹೇಳ್ದಂಗೆ ಆಕ್ಚುಲಿ ನಾನು when I was very young, teenage ಇದ್ದಾಗ around nineteen years, I had a Kannada main ಲೀಡ್ಗೆ offer ಬಂದಿತ್ತು ನನಗೆ. ನಾನು ಅವಾಗ ಮಾಡಿ ಎಜುಕೇಶನ್ ಲೈನ್ ಹೋದ್ವಿ, ಬಂದ್ಬಿಟ್ಟು ಇದಾಯ್ತು. ಬಟ್ ನಾ ಅದು ಇತ್ತು ಅಂತ ಅಂದ್ಬಿಟ್ಟು ಅವ್ರ ಹತ್ರ ಶೇರ್ ಮಾಡ್ಕೊಂಡಿದ್ದೆ, ಪದ್ಮಾವತಿ ಅವ್ರ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ಹೀಗೆ ಅವ್ರ ಫ್ರೆಂಡ್ ಇರೋದ್ರಿಂದ ಸುಮ್ಮನೆ ಹಿಂಗೆ ಬಂದಿತ್ತು, ಹಿಂಗಿಲ್ಲ, that lady has become a big heroine ಅಂತ ಹೇಳ್ದೆ ನಾನು. ಆವಾಗ ಅವ್ರು ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಸ್ಟೋರಿ ಬಂದ ತಕ್ಷಣ ಕೇಳಿ ಇವಾಗ ಗೀತಾ ಮೇಡಮ್ ಮಾಡ್ತಾರಾ ಅಂತ ಅಂದ್ಬಿಟ್ಟು ಕಳ್ಸಿದ್ದಾರೆ. ಈ ರೀತಿ ಇದಾಯ್ತು ಅಷ್ಟೇ ಹೊರತು ಬೇರೆ ಯಾವ ತರ ನಾನು ಟ್ರೈ ಮಾಡೋದಾಗ್ಲಿ ಅಥವಾ ಫಿಲಮ್ ಮಾಡ್ಬೇಕು ಅಂತ ಯಾವ್ದೋ ಅಂತ ಒಂದು ಸೀರಿಯಸ್ ನೋಷನ್ ಇರ್ಲಿಲ್ಲ ನನಗೆ.
ಮೇಡಮ್, ಯಾರಿದ್ರು ಮ್ಯಾಮ್ ಆ ಟೈಮಲ್ಲಿ ಹೀರೋ ಆಗಿ ನಿಮ್ಗೆ ಆಫರ್ ಬಂದಾಗ ಸಿನಿಮಾಗೆ?
ಅವಾಗ ಹೇಳಿದ್ರಲ್ಲ
ನಾನು ನಾನು ಇವರು ಮುರುಳಿ ಅಂತ ಇದ್ರು, but he's no more I think, ಈಗ he's passed away.
Bhama Harish sir, general ಪ್ರಶ್ನೆ.
ಸರ್, ಹೇಳಿ ಸರ್.
ಈ ಪ್ರತಿಯೊಬ್ಬ ಪ್ರತಿಯೊಂದು ಯಶಸ್ವಿ ಪುರುಷನ ಹಿಂದೆ ಹೆಣ್ಣಿರ್ತಾಳೆ ಅಂತ ಹೇಳ್ತಾರೆ. ನಿಮ್ಮ ಹಿಂದೆ
ಸರ್ ಖಂಡಿತವಾಗ್ಲು ಪ್ರತಿಯೊಬ್ಬರಿಗೂ ಒಬ್ಬ ಇನ್ಸ್ಪಿರೇಷನ್ ಇರಲೇಬೇಕು ಸರ್. ಹೆಣ್ಣಾಗಲಿ ಗಂಡಾಗಲಿ ಏನೇ ಒಂದು ಕೆಲಸ ಕಾರ್ಯಗಳು ಮಾಡ್ಬೇಕಂದ್ರೆ ಪ್ರತಿಯೊಬ್ಬರು. ಆಮೇಲೆ ಬ ಹುಡುಗರು ಹುಡುಗರು ಇದು ಒಬ್ಬ ಫ್ರೆಂಡು ಗಂಡು ಮಗ ಒಬ್ಬ ಫ್ರೆಂಡ್ ಇದ್ರು ಕೂಡ ಅವನು ಇನ್ಸ್ಪೈರ್ ಆಗ್ತಾನೆ, ಹೆಣ್ಮಕ್ಳು ಇನ್ಸ್ಪೈರ್ ಆಗ್ತಾರೆ. ಯಾಕಂದರೆ inspiration is most important. But ಹೆಣ್ಣು ಗಂಡು ಆ ಥರ ಏನಿಲ್ಲ. ನನ್ನ ಜೊತೆ ಒಟ್ಟಿಗೆ ನಾನು ಸುಮಾರು ಜನ ಫ್ರೆಂಡ್ಸ್ ಇದ್ದಾರೆ. ಯಾಕಂದರೆ ನಾನು ಪ್ರತಿಯೊಂದು ಕೆಲಸದಲ್ಲೂ ಕೆಲವು ಎಲ್ಲರೂ ಇನ್ಸ್ಪೈರ್ ಆಗ್ತಾರೆ, ಒಬ್ಬರೇ ಅಂತ ಹೇಳಲಿಕ್ಕಾಗಲ್ಲ. ಈ ಒಂದು ಪಿಕ್ಚರ್ಗೆ ಆ್ಯಕ್ಚುಲಿ ಪದ್ಮಾವತಿ ಮತ್ತು ಮೇಡಮ್ ಅವರೇ ಇನ್ಸ್ಪೈರ್.
ಪದ್ಮಾವತಿ ಮೇಡಮ್ ಅವ್ರಿಗೆ ಅವ್ರ ಗಂಡನೇ ಫೈನಾನ್ಸ್ ಮಾಡ್ತಾರ ಸರ್, ಅಲ್ವಾ?
ಹೌದೌದು.
ನನಗೂ ಅಷ್ಟೇ, ನನ್ನ ಗಂಡನೇ ಫೈನಾನ್ಸ್ ಮಾಡ್ತಾರೆ. ಸೊ ಅದರಿಂದ ಅದಕ್ಕೆ ಹೇಳಿದ್ದು ನಾನು ಅರ್ಧ ನಾರೀಶ್ವರ ಅಂತ ಹೇಳದ್ನಲ್ಲ, ಈಗ ಸೆವೆಂಟಿ ಪರ್ಸೆಂಟ್ ಆಗೋಗಿದೆ.
ಗಂಡನು ಇಂಪಾರ್ಟೆಂಟ್ ಆಯ್ತು ಆಯ್ತು ವೆರಿ ಇಂಪಾರ್ಟೆಂಟ್.
ಸೊ ಹಂಡ್ರೆಡ್ ಪರ್ಸೆಂಟ್ ಆದ್ರೆ ನಮ್ಮ ದೇಶ ಬಹಳ ಉದ್ಧಾರ ಆಗುತ್ತೆ. ಯಾಕೆಂದ್ರೆ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ ಈಗ. ಡೆಫಿನೆಟ್ಲಿ ನಾನು ಆ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ಆ ಟೈಮ್ಗೂ ಈ ಟೈಮ್ಗೂ. Lot of men are supporting with open heart and they are also giving lot of you know their efforts to for a women to come up in society. Really, I appreciate everyone for that. Yes.
Padmavati madam, ದಯವಿಟ್ಟು ತಮ್ಮ ತಾವು ಸ್ಟೇಜ್ ಮೇಲೆ ಬರಬೇಕಾಗಿ ವಿನಂತಿ. ಈ ಮೂರು ನಕ್ಷತ್ರಗಳು ಸೇರಿ ಒಂದು ಸುಂದರ ಬೆಳಕನ್ನ ಮೂಡಿಸೋದಕ್ಕೆ ಎಷ್ಟು ಉತ್ತೇಜನ ಆಗತ್ತೆ ಅನ್ನೋದಾದ್ರೆ ಒಂದೆರಡು ಮಾತು ಒಂದೊಂದು ನ- ನಕ್ಷತ್ರಗಳ ಬಗ್ಗೆನೂ ಮಾತಾಡ್ತಾ ಬರೋಣ. ಮೊದಲಿಗೆ ಗೀತಪ್ರಿಯರವರ ಬಗ್ಗೆ. ಸಿಂಹಿಣಿ ಅಂತಾನೆ ನಾವು ಕರಿಬೇಕು. ಯಾವುದಕ್ಕೂ ಹೆದರದ ಧೀರತೆಯ ಒಂದು ಛಾಪನ್ನ ಮೂಡಿಸಿದಂತಹ ಮಹಿಳೆ. ನನಗೆ ಒಂದು ಸೌಭಾಗ್ಯ ಏನ್ ಸಿಕ್ಕಿತ್ತು ಅಂದ್ರೆ ಅವರ ಅಡಿಯಲ್ಲಿ ಕೆಲಸ ಮಾಡುವಂತಹ ಒಂದು ಅವಕಾಶನೂ ಸಿಕ್ತು. ಹೌದು ಮ್ಯಾಮ್, ಮಾತಾಡಂಗಿಲ್ಲ ನಾವು, ಯಾಕೆಂದ್ರೆ
That is becomes not topic.
ಇಲ್ಲ. Okay, so ಈಗ ಮೇಡಮ್ ಅವರ ದೊಡ್ಡತನ ಏನಂದ್ರೆ ದಯವಿಟ್ಟು ಅವ್ರ ಬಗ್ಗೆ ಮಾತಾಡಬೇಡಿ ಅಂತಾನೆ ಹೇಳಿದ್ರು. ಸೊ ಹೇಳೋದಾದ್ರೆ she is a symbol of wisdom, knowledge and energy. ಇಷ್ಟನ್ನ ಹೇಳ್ತಾ ಮೇಡಮ್, ನಿಮ್ಮ ಅನುಭವ ತಾಯವ್ವ ಚಿತ್ರದ ಬಗ್ಗೆ, ನಿಮ್ಮ ಅನಿಸಿಕೆ ಹಾಗೂ ನಿಮ್ಮ ನಂಬಿಕೆ ಏನಿದೆ ಅನ್ನೋದನ್ನ ತಮ್ಮ ಬಾಯಿಂದಲೇ ಕೇಳಬೇಕು ಅಂತ ನಮ್ಮ ಆಸೆ.
ಎಲ್ಲರಿಗೂ ನಮಸ್ಕಾರಗೂ, ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. ಮತ್ತೆ ಮೀಡಿಯಾ ಇಂದ ಬಂದಿರೋ ಪ್ರತಿಯೊಬ್ಬರಿಗೂ ನನ್ನ thanks ಹೇಳ್ತಾ ಇದ್ದೀನಿ. ಈ ದಿನ ನಾವು ಸೇರಿರೋದು ಸಮಾರಂಭದ ಮೇನ್ ರೀಸನ್ ಏನು ಅಂತಂದ್ರೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್. ಯಾವ ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಹೇಳಿದ್ರೆ, ಈಗ ಎಷ್ಟೋ ಕಡೆ ಎಷ್ಟು ಮುಂದುವರೆದ್ರೂ ಕೂಡ ಎಷ್ಟು ಕಡೆ ರೂರಲ್ ಏರಿಯಾದಲ್ಲಾಗಲಿ ಅಥವಾ ತುಂಬ ಎಕನಾಮಿಕಲಿ ಬ್ಯಾಕ್ವರ್ಡ್ ಇರೋವಂಥ ಕಡೆ ಆಗಲಿ, ಈಗಲೂ ಗಂಡು ಮಕ್ಕಳು ಬೇಕು ಅಂತ ಹೇಳಿ ಫೀಟಿಸೈಡ್ ಮಾಡ್ತಾರೆ, ಮತ್ತೆ termination of a girl child ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ನಡೀತಾ ಇದೆ ಇದು. Behind the screen, behind stage, back stage ತುಂಬ ನಡೀತಾ ಇದೆ. ಇದ್ರದ್ದೊಂದು ಅವೇರ್ನೆಸ್ ಮಾಡಬೇಕು ಅಂತ ಹೇಳಿ ನಾವು ಯಾಕೆ ನಾವು ಸರ್ವೆ ಮಾಡಿದಾಗ ನಮಗೆ ಈ ಎಷ್ಟೋ ಜನದಲ್ಲಿ ಸರ್ವೆ ಮಾಡಿದಾಗ ಈ ಒಂಬತ್ತು ಜನ ಸ್ತ್ರೀ ಪ್ರೆಗ್ನೆಂಟ್ ವುಮೆನ್ ಗರ್ಭಿಣಿಯರು ಇವತ್ತು ಅವ್ರು ಏನ್ ಹೇಳಿದ್ರು ಅಂದ್ರೆ, ನಮಗೆ ಗರ್ಲ್ ಚೈಲ್ಡ್ ಅಂದ್ರೆ ತುಂಬಾ ಇಷ್ಟ. ಅವ್ರು ಈವನ್ ಎಕನಾಮಿಕಲಿ ಎಷ್ಟೇ ಇದಿದ್ರು ಏನಿದ್ರು ಕೂಡ ಹೇಳೋ ಗರ್ಲ್ ಚೈಲ್ಡ್ ಅಂದ್ರೆ ಇಷ್ಟ ನಮಗೆ, ನಾವು ಯಾವ ಕಾರಣದಿಂದನೂ ಏನೇ ಆಗ್ಲಿ ಇದ್ ಮಾಡೋದಿಲ್ಲ ಅಂತ ಹೇಳಿ ಮಾಡಿದಾಗ ಇವರನ್ನ ಕರೆದು ನಾವು ಒಂದು ಆನರ್ ಮಾಡಿದ್ರೆ ಇವರಿಂದ ಎಷ್ಟೊಂದು ಅವೇರ್ನೆಸ್ ಬರುತ್ತೆ ಎಲ್ಲಾರ್ಗೂ. ಇದನ್ನ ನೋಡಿದವ್ರಿಗೆಲ್ಲ ಎಷ್ಟು ಜನಕ್ಕೆ ನಾವು ತಪ್ಪು ಮಾಡ್ತಿದೀವಿ ಅಂತ ಒಂದು ಅರಿವಾಗುತ್ತೆ ಅಂತ ಡೆಮಾನ್ಸ್ಟ್ರೇಷನ್ನೇ ಮಾಡಿಬಿಟ್ಟು ನಾವು ಈ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಇದನ್ನ ಅವರು ಮಹಾಲಕ್ಷ್ಮಿ ನನ್ನ ಫ್ರೆಂಡು ಬಹಳ ಸಹಕಾರ ಕೊಟ್ಟಿದ್ದಾರೆ ಇದಕ್ಕೆ, ಅವ್ರಿಗೆ ತುಂಬಾ thanks ಹೇಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ನಾವಿವತ್ತು ಕರ್ಕೊಂಡು ಬಂದಿರೋ ಪ್ರತಿಯೊಬ್ಬ ಮಹಿಳೆಯು ಬಹಳಷ್ಟು ಮೂರುವರೆ ನಾಲ್ಕು ಗಂಟೆಗೆ ಬಂದು ವೆಯ್ಟ್ ಮಾಡಿ ನಮ್ಮ ಹತ್ರ ಎಲ್ಲ ಕಮ್ಯುನಿಕೇಶನ್ ಮಾಡಿ ಮಾತಾಡಿ ಎಷ್ಟು ಚೆನ್ನಾಗಿ ಹೇಳಿದ್ರು ಅವರವರ ಫೀಲಿಂಗ್ಸು, ಥಾಟ್ಸು, ಇಮೋಷನ್ಸು, ಮತ್ತೆ ಗರ್ಲ್ ಚೈಲ್ಡ್ ಎಷ್ಟು ಇಂಪಾರ್ಟೆಂಟು, ಅದರಿಂದ ಅವ್ರಿಗೆ ಎಷ್ಟು ಮನೆ ಖುಷಿ ಸಿಕ್ಕತ್ತೆ, ಅದ್ರ ಬಗ್ಗೆ ಎಲ್ಲ ಹಂಚ್ಕೊಂಡು ನಮ್ಮ ಹತ್ರ ಹೇಳಿ ಬಹಳಷ್ಟು ಖುಷಿ ಪಟ್ರು. ನಾವು ಪ್ರೋಗ್ರಾಮ್ ಅದೇ ನಾಲ್ಕು ಗಂಟೆಗೆ ಶುರು ಮಾಡಬೇಕಾಗಿತ್ತು, ಈಗ ಒಂದು ಹತ್ತು ನಿಮಿಷ ಲೇಟ್ ಆಯಿತು, ಅದರಿಂದ ಎಲ್ಲರಿಗೂ ಅಪಾಲಜಿ ಕೇಳ್ತಾ ಇದ್ದೀನಿ. ನಾವು ಈ ನಾನು ಈ ಬ ಇದ್ರ ಬಗ್ಗೆ ಫಸ್ಟ್ ಮೂವಿ ಬಗ್ಗೆ ಈ ರೀತಿ ಇವತ್ತಿನ ಕಾನ್ಸೆಪ್ಟ್ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಕ್ವೆಶ್ಚನ್ ಏನಿತ್ತು, ಈ ಹೇಗೆ ಎಜುಕೇಶನ್ ಲೈನಿಂದ ಅಂತನಾ? ಎಜುಕೇಶನ್ ಲೈನಿಂದ ನಾವು ಅದರಲ್ಲಿ ಬೇಕಾದಷ್ಟು ಸರ್ವಿಸ್ ಮಾಡ್ತಾನೆ ಇದ್ದೀವಿ. ಈ ಥರ ಏನು ಸರ್ವಿಸ್ ಇದಕ್ಕೆ ಬಂದು ಮಾಡಬೇಕು ಅಂತ ಏನಿಲ್ಲ, ಅದು ಬಹಳ ವರ್ಷಗಳಿಂದ ನಡೀತಾ ಇದೆ. ಅದನ್ನ ನಾವು ಯಾವ ಥರದ್ದು ಎಕ್ಸ್ಪೋಸ್ ಮಾಡೋಕ್ಕಾಗಲಿ ಏನಿಲ್ಲ, ಯಾಕೆಂದ್ರೆ ನಮ್ಮ ಓನ್ ಹಾರ್ಟ್ಗೆ ಅದು ಖುಷಿ ಅಂತ ನಾವು ಮಾಡ್ತಿದ್ವಿ. ಆದರೆ ಈ ಈ ಚಿತ್ರೀಕರಣದ ಚಿತ್ರದಿಂದ ನಾವು ಒಂದು ಒಂದು ಬೇರೆ ಥರ ಇದೊಂದು ಸ್ಟ್ರಾಂಗ್ ಇರೋದ್ರಿಂದ ಇದನ್ನು ಬೇರೆ ಥರ ಮಾಡ್ತೀವಿ ಅಂತ ಇನ್ಸ್ಪೈರ್ ಆಗಿ ಮಾಡಿದ್ದು. ಮತ್ತೆ ಭಾಮಾ ಹರೀಶ್ ಅವರು, ಇವ್ರು ಫಸ್ಟ್ ಮೇಡಮ್ ನೀವು ಯಾವಾಗಲೂ ಫಿಲ್ಮ್ ಅಂತ ಅಂತಿರ್ತೀರಲ್ಲ, ಇದು ಒಂದು ಒಳ್ಳೆ ಸ್ಟೋರಿ ಇದೆ ನೋಡಿ ಅಂತ ಹೇಳ್ಬಿಟ್ಟು ನನಗೆ ಹೇಳಿದ್ರು. ಅವ್ರು ಹೇಳಿದ ತಕ್ಷಣನೇ ನಾನು ಒಪ್ಕೊಂಡ್ಬಿಟ್ಟೆ. ಆವಾಗ ನನಗೆ ಈ ಸ್ಟೋರಿ ಕೇಳಿ ಬಹಳಷ್ಟು ಇಷ್ಟ ಆಯಿತು. ಅವ್ರು ನನಗೆ ಇನ್ಸ್ಪೈರ್ ಮಾಡಿದ್ರು, ಮತ್ತೆ ಎನ್ಕರೇಜ್ ಮಾಡಿದ್ರು, ಮತ್ತೆ ನನಗೆ ಎಷ್ಟೊಂದು ಟ್ರೈನಿಂಗ್ ಕೊಟ್ಟರು. ಯಾಕೆಂದರೆ ನಾನು I am I am not a actor at all. So ಇದೆಲ್ಲ ಮಾಡಿ ಅವ್ರ ಎನ್ಕರೇಜಿಂದ ನನಗೆ ಬಹಳಷ್ಟು ಖುಷಿಯಾಗಿ ಮಾಡ್ತೀನಿ ಇದು ನನಗೆ ಅಂತ ಅಂದ್ಬಿಟ್ಟು ಒಂದು ಸಪೋರ್ಟ್ ಸಿಸ್ಟಮ್ ಥರ ಆಯಿತು. ಆಮೇಲೆ ಪ- ಪದ್ಮಾವತಿ ಅವರು ನನಗೆ ಎವ್ರಿ ಟೈಮ್ ಇದ್ದು ಯುನೋ ಎಲ್ಲ ಟೈಮಲ್ಲಿ ಪ್ರತಿಯೊಂದೊಂದು ಆ್ಯಕ್ಷನ್ನಿಂದ ಡಿಕ್ಷನ್ನಿಂದ ಏನು ಹೆದರ್ಕೊಳ್ದಂಗೆ ಮಾಡಿ ಅಂತ ಹೇಳಿ ಅವರು ನನಗೆ ಸಹಕಾರ ಕೊಟ್ಟು ಅವರ ಬ್ಯಾನರಿಂದ ನನ್ನ ಬ್ಯಾನರಿಂದ ಇಬ್ಬರು ಜಂಟಿಯಾಗಿ ಮಾಡ್ತಿದೀವಿ. They both are my very close family friends. ಅವರಿಬ್ಬರು ಅವರಿಬ್ಬರ ಜೊತೆ ನಾವು ಮಾತಾಡ್ತಾ ನಿಜವಾಗ್ಲೂ ಕೂತ್ರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ, ಅಷ್ಟೇ ಎಂಜಾಯ್ ಮಾಡ್ತೀವಿ. ಬಹಳ ಚೆನ್ನಾಗಿದೆ. ಅವರಿಬ್ಬರು ಬಂದು ನನ್ನನ್ನು ಇವತ್ತು ಸಪೋರ್ಟ್ ಮಾಡಿದ್ದಕ್ಕೆ ಬಹಳ thanks ಹೇಳ್ತಾ ಇದ್ದೀನಿ ಇಬ್ಬರಿಗೂ. ಮತ್ತೆ ಈಗ ನಾನು ಭಾಮಾ ಹರೀಶ್ ಅವ್ರದ್ದು ಫೀಲಿಂಗ್ಸ್ ಎಲ್ಲ ಎಕ್ಸ್ಪ್ರೆಸ್ ಮಾಡಿ ಇದ್ರ ಬಗ್ಗೆ ಹೇಳಬೇಕು ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ತಾಯವ್ವ ರಿಲೇಟೆಡ್ ಒಂದು ಇವತ್ತೊಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಭಾಳ ಖುಷಿ ಅಂತ ವಿಚಾರ. ಯಾಕಂದರೆ ಸಾಮಾಜಿಕವಾಗಿ ಅನೇಕ ಕಾರ್ಯಕ್ರಮಗಳು ಕೃಪಾನಿಧಿ ಎಜುಕೇಷನ್ ಟ್ರಸ್ಟ್ ಮುಖಾಂತರ ಸಾಕಷ್ಟು ಮಾಡಿದ್ದಾರೆ. ಬಟ್ ಈ ಚಿತ್ರದ ಅನುಗುಣವಾಗಿ ಈ ಒಂದು ಗರ್ಭಿಣಿ ಸ್ತ್ರೀಯರಿಗೆ ಒಂದು ಇದು ಮಾಡಬೇಕಂತೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ ಅಂತೇಳಿ ಪ್ರತಿಯೊಂದು ಹೇಳಿದರು. ಭಾಳ ಖುಷಿ ಆಯಿತು. ನಿಜ ತುಂಬ ಅರ್ಥಗರ್ಭಿತವಾದಂಥ ಒಳ್ಳೆ ಕಾರ್ಯಕ್ರಮ ಮಾಡಿ ಅಂಥೇಳಿ ಇವತ್ತು ಹಮ್ಮಿಕೊಂಡಿದ್ದೆ. ತುಂಬ thanks. ಮತ್ತು ಇದಕ್ಕೆ ನಿಮಗೆಲ್ಲ ಕೈ ಜೋಡಿಸಿದಂಥ ಎಲ್ಲರಿಗೂ, ಮಹಾಲಕ್ಷ್ಮಿಯವ್ರಿಗೂ ತುಂಬ thanks madam. ಹಾಗೆ ಈ ಚಿತ್ರದಲ್ಲಿ ನಿಜವಾಗ್ಲೂ ಯಾಕೆಂದರೆ ಎಜುಕೇಷನ್ ಬೇಕು, ಇವ್ರಿಗೆ ನಟನೆ ಮಾಡೋ ಅಂಥ ಆಸಕ್ತಿ ಇತ್ತು. ಬಟ್ ಯಾವ ಥರ ಮಾಡಬೇಕು ಏನು ಎತ್ತ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಯಾಕಂದರೆ dialogue delivery, body language, facial expression, ಯಾಕಂದರೆ ಸ್ಕ್ರೀನ್ ಮೇಲೆ ಚೆನ್ನಾಗಿ ಮಾಡಿದ್ದಾರೆ ಮಾಡಿಲ್ಲ ಅನ್ನೋದು ಹೇಳೋದು ಭಾಳ ಸುಲಭ. ಬಟ್ ಅಲ್ಲಿ ಬಂದು ನಿಂತು ಆ್ಯಕ್ಟ್ ಮಾಡೋದು ಅದು ಗೊತ್ತಾಗುತ್ತೆ. ಆ ಅನುಭವ ಪೂರ್ಣ ಪ್ರಮಾಣವಾಗಿ ಲಭಿಸ್ಕೊಂಡಿದ್ದಾರೆ ನಿಜ ತುಂಬ. ಯಾಕಂದರೆ ಸ್ಕ್ರೀನ್ ಮೇಲೆ ನೋಡ್ತಾರೆ ನಿಜಲ್ಲೂ ನಿಜ ಇವರು ನಮ್ಮ ಗೀತಾ ನಾಗ್ಪಾಲ್ ಅವರು ಆ್ಯಕ್ಟ್ ಮಾಡಿರೋದು ಅನ್ನೋ ಮಟ್ಟಕ್ಕೆ ಇದೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿ ಅತಿ ಶೀಘ್ರದಲ್ಲೇ ತಾವೆಲ್ಲ ನೋಡ್ತೀರಿ, ಅವರು ಇನ್ವೈಟ್ ಮಾಡ್ತಾರೆ. Good luck madam.
Thank you.
ಧನ್ಯವಾದಗಳು ಸರ್. ಪದ್ಮಾವತಿ ಮೇಡಮ್, ನಿಮ್ಮ ಒಂದು ಅನಿಸಿಕೆ ತಾಯವ್ವ ಚಿತ್ರದ ತಂಡ ಹಾಗೂ ಮೇಡಮ್ ಬಗ್ಗೆ.
ನಿಮ್ಮ ಮಾಡ್ತೀರಾ ಇದ್ರ ಬಗ್ಗೆ ಒಂದೇನಾದ್ರು
ಎಲ್ಲರಿಗೂ ನಮಸ್ಕಾರ. ಆ,
ಮೈಕ್ ಹತ್ರ
ಆ, ಗೀತಾಪ್ರಿಯಾ ಮೇಡಮ್ ಅವರು ಕೃಪಾನಿಧಿ ಇನ್ಸ್ಟಿಟ್ಯೂಟ್ ಚೇರ್ಪರ್ಸನ್. ಅವರ ಚೇರ್ಪರ್ಸನ್ ಆಗಿ ಅವ್ರ ಕಾಲೇಜ್ ನಡೆಸ್ತಾ ಇರೋದು ತುಂಬ ಖುಷಿ ಆಗುತ್ತೆ. ಮತ್ತು ಅದೇ ರೀತಿ ಅವರು ಚಿತ್ರರಂಗಕ್ಕೆ ಬಂದು ಒಂದು ಕಲಾವಿದೆಯಾಗಿ ಆ, ಅವರೊಂದು ಪ್ರಯತ್ನ ಮಾಡಿದ್ದಾರೆ. ಮತ್ತು ಅದೇ ರೀತಿ ಅವರು ಪಬ್ಲಿಕ್ ಈ ಸೇವೆಯಲ್ಲೂ ತೊಡಗಿಸ್ಕೊಂಡಿದ್ದಾರೆ. ಸೊ ಅವ್ರದ್ದು ಎಲ್ಲ ಕೆಲಸ ಕಾರ್ಯಗಳು ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ. ಸೊ ಅವ್ರಿಗೆ ಎಲ್ಲ ಇದರಲ್ಲೂ ಆಲ್ the best.
ಇವತ್ತು ನೀವು ಇದ್ರಲ್ಲಿ ಕಾನ್ಸೆಪ್ಟ್ ಏನಿದೆಯಾ ಈಗ ಹೇಳಿ.
ಗರ್ಭಿಣಿ ಸ್ತ್ರೀಯರಿಗೆ ಒಂದು ಹಾನರ್ ಮಾಡಬೇಕು ಅಂತ ತಾಯವ್ವ ಸಿನಿಮಾದಲ್ಲೂ ನಮ್ಗೆ ಇದೇ ಇದ್ರ ಮೇಲೆ ನಾವು ಮಾಡಿರೋದು ಮೂವಿ. ಸೊ ಅದನ್ನೇ ಅವರು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿಕೊಂಡು ಈಗ ಕೆಲಸ ಮಾಡ್ತಿದ್ದಾರೆ. ಸೊ ಇದೇ ಥರನೇ ಮತ್ತೆ ಮುಂದುವರೀಲಿ ಅಂತ ನಾವು.
ಇದು ಶಾರ್ಟ್ ಸರ್ಕ್ಯೂಟ್ ನಿಮ್ಮ ಮೂರೂ ಜನರ ಮಾತು ಕೇಳಿ ನನಗೊಂದು ಸಣ್ಣ ಪದ್ಯ ಜ್ಞಾಪಕ ಬಂತು.